ರೈತರು ಜಗತ್ತಿನ ಒಂದು ಆಸ್ತಿ. ರೈತರು ಅಂದರೆ ಪ್ರತಿಯೊಬ್ಬರ ಬದುಕು. ರೈತರು ಅಂದರೆ ಜಗತ್ತಿಗೆ ಸಂಚಾರ ಮಾಡುವಂಥ ಒಂದು ಮಹಾನ್ ತಂತ್ರ. ರೈತರು ಅಂದರೆ ನಮ್ಮ ಉಸುಲು. ಈ ಜಗತ್ತಿನಾಗಿ ಪ್ರಪಂಚದಲ್ಲಿ ರೈತರ ಸತ್ರೆ ನಾವೆಲ್ಲ ಸತ್ತಂಗ. ಒಂದ ಕಿರಾಣಿ ಅಂಗಡಿ ನಡೀತೈತಿ ಅಂದರೆ ರೈತ ಬೆಳೆದಾಗ ಕಿರಾಣಿ ಅಂಗಡಿ ನಡೀತೈತಿ. ಒಂದು ಅರವಿ ಅಂಗಡಿ ನಡೀತೈತಿ ಅಂದರೆ ರೈತರ ಕಪಾಸ ಬೆಳೆದಾಗ, ಹತ್ತಿ ಬೆಳೆದಾಗ ಒಂದು ಅರಬಿ ಅಂಗಡಿ ನಡೀತೈತಿ. ಒಂದು ಹಬ್ಬ ಮಾರ್ಕೆಟ್ದಲ್ಲಿ ಗಜ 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 ಏನು ಒಂದು ಉತ್ಸಾಹ ಯಾವ ಇರ್ತಿತ್ತು ಅಂತ ರೈತರದಲ್ಲಿ ಉತ್ಸಾಹ ಇದ್ದರೆ ಮಾತ್ರ ಮಾರ್ಕೆಟ್ದಲ್ಲಿ ಗಜ ಗಜ ಅಂತಿತ್ತು. ಇಲ್ಲಾದರೆ ಯಾವ ಸಮಯದಲ್ಲಿ ರೈತರು ಸಂಕಟದಲ್ಲಿ ಇರ್ತಾರೆ, ಜಗತ್ತಿ ಒಂದ ನಿರಾತ್ಸಾಹ ಆಗ್ತಾರೆ. ಈಗ ದೊಡ್ಡ ಸಂಕಟ ರೈತರ ಮೇಲೆ ಬಂದಿದೆ. ಆದರೆ ನಾನು ಬೆಂಬಲ ಕೊಡ್ತಾ ಇದ್ದೇನೆ ಮತ್ತು ಸರ್ಕಾರಕ್ಕೆ ಚೇತನ ಕೊಡ್ತಾ ಇದ್ದೇನೆ, ಸಚೇತ ಮಾಡ್ತಾ ಇದ್ದೇನೆ. ಜರ ಕರ್ತಾನ ನೀವು ಈಗ ಜಾಗೃತ ಆಗ್ಲಾದ್ರೆ ನೀವು ಮುಂದಿನ ದಿನ ಮಾಡಿ ಹತ್ರ ಬಹಳ ಕೆಟ್ಟ ಪರಿಣಾಮ ನೀವು ಉಂತೀರಿ. ಸಾವಧಾನ ಆಗ್ರಿ. ಮಹಾಭಾರತ ಧೃತರಾಷ್ಟ್ರ ಆಗಬೇಡಿ, ಕೃಷ್ಣ ಆಗಿ ಇದರಿಂದ ಸಮಸ್ಯೆ ಬಗೆಹರಿಸ್ರಿ, ಬೇಗನೆ ಬಗೆಹರಿಸ್ರಿ. ರೈತರ ಮೋತಿ ಮ್ಯಾಗ ಕೈ ತಂದು ಬೊಂಬೆ ಹೊಡಿತಾ ಇದ್ದಾರೋ, ನಿಮಗೆ ಇನ್ನಾತ್ರ ಕಿವ್ಯಾಗ ಕೇಳಿ ಹೋಗ್ತಾ ಇಲ್ಲ. ಇದಕ್ಕಿಂತ ನಮ್ಮ ದುರಾದೃಷ್ಟಿ ಏನ ನೋಡ್ರಿ. ಜಗತ್ತಿನಾಗ ಪ್ರತಿ ಒಂದು ಬೆಲೆ ಒಂದು ಮಾಡುವಂತ ಪವರ್ ಎಲ್ಲರಿಗೂ ಕೊಟ್ಟಿದ್ದರು. ನಮ್ಮ ಪರಂತು ನಮ್ಮ ದುರ್ಭಾಗ್ಯ, ನಮ್ಮ ಸ್ವತಂತ್ರ ಭಾರತದಲ್ಲಿ ಒಂದು ಬೆಲೆ ಕಟ್ಟುವಟ್ಟ ನಮ್ಗೆ ಸ್ವತಂತ್ರ ರೈತರಿಗೆ ಕೊಟ್ಟಿಲ್ಲ. ಒಂದು ಸಿಂಪಲ್ ಒಂದು ಪೆನ್, ಪ್ಲಾಸ್ಟಿಕ್ ಪೆನ್ ಎರಡು ರೂಪಾಯಿ ಹತ್ತು ರೂಪಾಯಿ ಪೆನ್ನ ಒಂದು ಮಾರ್ಕೆಟ್ದಲ್ಲಿ ಬೆಲೆ ನಿರ್ಧಾರ ಮಾಡುವಂಥ ಪವರ್ ಒಬ್ಬ ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಅವಂಗಿದೆ. ಬಟ್ ಒಂದು ಕಬ್ಬ ಬೆಳೆದವಂಗ, ಕಬ್ಬ ಇದ್ದಂತ ಬೆಳೆಸಿದವಾಗ ಅವ ಒಂದು ಬೆಲೆ ಸಲುವಾಗಿ ರೋಡ್ದಾಗ ಬಂದ ಬೊಂಬೆ ಹೊಡೆಯುವಂಥ ಪ್ರಸಂಗ ತಂದಿಟ್ರಲ್ಲ, ಎಷ್ಟು ನಮ್ಮ ಕೆಟ್ಟ ಸಮಯ ಬಂದಿದೆ. ನೀವು ಯಾವ ಕುರ್ಚಿ ಮೇಲೆ ಕುಯ್ದಿರಲ್ಲ, ಆ ಕುರ್ಚಿದ ಮೇನ ಬುನಾದಿ ಯಾವುದಾದರೆ ಇದೆ ಅಂದರೆ ರಹಿತರಿದೆ. ರೈತರ ತಿರುಗಿರೆ ನಿಮ್ಮ ಕಬ್ಬಿನ ಬೆಂಟು ತಗೊಂಡು ಬೆನ್ನ ಹತ್ರ ನೀವು ಈ ಇದು ದೇಶ ಬಿಟ್ಟು ಓಡೋ ಪಾಳಿ ಬಂದಿತ್ತು. ಆದ ಕಾರಣ ಸಾವಧಾನ, ನಿಮ್ಮೆಲ್ಲರಿಗೆ ಸಚೇತ ಮಾಡ್ತಾ ಇದ್ದೇನೆ. ಜರಕರ್ತ ಇಪ್ಪತ್ನಾಲ್ಕು ತಾಸದಲ್ಲಿ ಇದನ್ನ ವಿಷಯ ಬಗೆಹರಿಸಲಾದರೆ ನಿಮ್ಮ ಪರಿಸ್ಥಿತಿ ಭಾಳ ಕೆಡ್ತೈತಿ, ನಿಮ್ಮ ಭಾಳ ಕೆಟ್ಟ ನಿಮ್ಮ ಸಮಯ ಬರ್ತೈತಿ. ಸರ್ಕಾರ ಸಾವಧಾನ ಆಗ್ರಿ.
ಅವ್ರು ಏನು ಬೇಡ್ತಾ ಇದ್ದಾರೋ ಕೊಡ್ರಿ. ಯಾಕಂದ್ರೆ ನೀವು ನವ ಜಗತ್ತು ಯಾರಿಂದ ಬದುಕೈತಿ ಅಂದ್ರೆ ರೈತರಿಂದ ಬದುಕೈತಿ. ಯಾರಾದ್ರೆ ಮನ್ಯಾಗ ಒಲೆ ಉರಿತಿತ್ತಾ ಇದೆ ಆ ರೈತರಿಂದ ಉರಿಕೈತಿ. ಒಂದು ತುತ್ತ ಯಾರಾದ್ರೆ ಅನ್ನ ತಿಂತಾ ಇದ್ರೆ ರೈತರ ದೇವತಾದಿಂದ ಅನ್ನ ತುತ್ತ ತಿಂತಾ ಇದ್ದವು. ಆದ ಕಾರಣ ಅವ್ರು ಏನು ಬೇಡಿಕೆ ಇದೆ, ಏನು ಅಪೇಕ್ಷೆ ಇದೆ ಮೊದಲು ಮಾಡ್ರಿ. ನಿಮ್ಮೆಲ್ಲ ಕೆಲಸಗಳು ಬದಿ ಹತ್ತಿ ನಿಮ್ಮ ಸರ್ಕಾರ ಎಲ್ಲ ಓದಲ್ ತಂದು ಹೇಳ್ರಿ, ಮತ್ತು ಬೇಗನೆ ಅವ್ರನ್ನ ಅವ್ರನ್ನ ಇದ್ದಂಥ ಸಮಸ್ಯೆ ಬಗೆಹರಿಸ್ರಿ.